ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಜಾಗತಿಕ Geopolitics ನಲ್ಲಿ ಇತ್ತೀಚೆಗೆ ನಡೆದ ಒಂದು ದೊಡ್ಡ ಬೆಳವಣಿಗೆ ಅಂದ್ರೆ ಅದು China ದ ಟಿಯಾನ್ಜಿನ್ ನಲ್ಲಿ ನಡೆದ ಇಪ್ಪತ್ತೈದನೇ Shanghai Cooperation Organization Conference. China, Russia, Bharat, Iran, Turkey, Pakistan ಸೇರಿದಂತೆ ಒಟ್ಟು ಹತ್ತು ರಾಷ್ಟ್ರಗಳು ಈ ಶೃಂಗಸಭೆಯಲ್ಲಿ ಭಾಗವಹಿಸಿದ್ವು. ಆದರೆ ಇಡೀ ವಿಶ್ವದ ದೃಷ್ಟಿ ಕೇಂದ್ರೀಕರಿಸಿದ್ದು ಮಾತ್ರ ಕೇವಲ ಮೂರು ಜನ ನಾಯಕರುಗಳ ಮೇಲೆ. Russia ದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಮತ್ತು China ದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಈ ಸಮಾವೇಶದ ಕೇಂದ್ರ ಬಿಂದುಗಳಾಗಿದ್ರು. ಈ ತ್ರಿಮೂರ್ತಿಗಳು ತೆಗೆದುಕೊಳ್ಳೋ ನಿರ್ಧಾರಗಳನ್ನ, ನೀಡೋ ಹೇಳಿಕೆಗಳನ್ನ ಅಮೆರಿಕ, ಯುರೋಪ್ ಸೇರಿದಂತೆ ಇಡೀ ವಿಶ್ವ ಕಾತುರದಿಂದ ಕಾಯ್ತಿತ್ತು. ಜೊತೆಗೆ ಇಡೀ ಜಗತ್ತಿನ ಅಚ್ಚರಿಗೆ ಕಾರಣವಾಗಿದ್ದು ನಮ್ಮ ಪ್ರಧಾನಮಂತ್ರಿಗಳ China ಪ್ರವಾಸ. ಅಮೆರಿಕದ ಮನವಿ, ಬೆದರಿಕೆಗಳಿಗೂ ಬಗ್ಗದ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಬರೋಬ್ಬರಿ ಏಳು ವರ್ಷಗಳ ಬಳಿಕ China ಪ್ರವಾಸ ಕೈಗೊಂಡಿದ್ದಾರೆ. ಅದು ಕೂಡ ಭಾರತ ಮತ್ತು China ಗಡಿ ವಿವಾದ ಸೇರಿದಂತೆ ಇನ್ನಿತರೆ ಉದ್ವಿಗ್ನತೆಗಳನ್ನೆದುರಿಸುತ್ತಿರೋ ಸಂದರ್ಭದಲ್ಲಿ ನಮ್ಮ ಪ್ರಧಾನಿಗಳ China ಪ್ರವಾಸ ಮಹತ್ವ ಪಡ್ಕೊಂಡಿದೆ. ಒಂದು ಕಡೆ ಜಗತ್ತಿನ ಸ್ವಯಂ ಘೋಷಿತ ದೊಡ್ಡಣ್ಣ ಯುಎಸ್ ಭಾರತದ ಮೇಲೆ ಸುಂಕದ ಮೇಲೆ ಸುಂಕ ಹಾಕುವ ಮೂಲಕ ಭಾರತದ ವಿರುದ್ಧವೇ ಟ್ಯಾರಿಫ್ ವಾರ್ ಘೋಷಿಸಿದಂತಿದೆ. ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದೆ ಈ ಅಮೆರಿಕ. ಇದಕ್ಕೆ ನಾವುಗಳು ಯಾಕೆ, ಸ್ವತಃ ಅಮೆರಿಕದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ. ಆದ್ರೂ ಟ್ರಂಪ್ ಮೊಂಡುತನ ಮಾತ್ರ ಕಡಿಮೆಯಾಗ್ತಿಲ್ಲ. ಜೊತೆಗೆ Russia ಮತ್ತು ಉಕ್ರೇನ್ ಯುದ್ಧಕ್ಕೆ ಭಾರತವೇ ಕಾರಣ, ಇದು ಮೋದಿ ಯುದ್ಧ ಅನ್ನೋ ಬಾಲಿಶ ಹೇಳಿಕೆಯನ್ನ ಅಲ್ಲಿನ ಕೆಲ ನಾಯಕರುಗಳು ನೀಡ್ತಿರೋದು ಭಾರತದ ಮೇಲಿನ ಅವರ ಹತಾಶೆಯ ಭಾವನೆಯನ್ನ ತೋರಿಸುತ್ತೆ. ಯುರೋಪ್ ಕೂಡ ಈ ಯುದ್ಧಕ್ಕೆ ಭಾರತ Russia ದಿಂದ ತೈಲ ಖರೀದಿ ಮಾಡ್ತಿರೋದೇ ಪ್ರಮುಖ ಕಾರಣ ಅನ್ನೋ ರೀತಿ ಮಾತಾಡ್ತಿದೆ. ಈ ಮಧ್ಯೆ ಭಾರತದ ಪ್ರಧಾನಿಗಳ China ಭೇಟಿಯ ಕುರಿತು ಡೊನಾಲ್ಡ್ ಟ್ರಂಪ್ ರವರ ಉನ್ನತ ವ್ಯಾಪಾರ ಸಲಹೆಗಾರ ಪೀಟರ್ನವರು ಜಗತ್ತಿನ ಇಬ್ಬರು ಸರ್ವಾಧಿಕಾರಿಗಳನ್ನ ಪ್ರಪಂಚದ ದೊಡ್ಡ ಪ್ರಜಾಪ್ರಭುತ್ವ ದೇಶದ ನಾಯಕರೊಬ್ಬರು ಭೇಟಿಯಾಗ್ತಿರೋದು ನಾಚಿಕೆಗೇಡು ಅಂತ ಜರೆದಿದ್ದಾರೆ. ಆದ್ರೆ ಟ್ರಂಪ್ ಎಂಬ ಸುಂಕಾಸುರನ ಎಲ್ಲೆ ಮೀರಿದ ಸುಂಕದ ಬಗ್ಗೆ ಮಾತ್ರ ಅಲ್ಲಿನ ನಾಯಕರುಗಳು ತುಟಿ ಬಿಚ್ಚದೆ ಇರೋದು ದುರಂತ. ಇನ್ನು ಅಮೆರಿಕದ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಇಡೀ ಎಸ್ ಸಿಒ ಶೃಂಗಸಭೆ ಒಂದು ನಾಟಕವಾಗಿತ್ತು, ಭಾರತ ಮತ್ತು China ಕೆಟ್ಟ ನಟರು ಎಂದು ಹೇಳೋ ಮೂಲಕ ಭಾರತಕ್ಕೆ ಒಂದು ಕೆಟ್ಟ ದೇಶ ಅನ್ನೋ ಲೇಬಲ್ ಕೊಟ್ಟಿದ್ದಾರೆ.
ಜೊತೆಗೆ ಎಸ್ಸಿಒ ಶೃಂಗಸಭೆಯ ನಂತರ ಭಾರತದ ವಿರುದ್ಧ Turkey ಯ ಅಧ್ಯಕ್ಷ ಎರ್ಡೋಗನ್ನ ನೇತೃತ್ವದಲ್ಲಿ ಅತೃಪ್ತ ಆತ್ಮಗಳ ಅಲಯನ್ಸ್ ಒಂದು ತಲೆ ಎತ್ತುತ್ತಿದೆ. ಹಾಗಾದ್ರೆ ಎಸ್ಸಿಒ ಶೃಂಗಸಭೆಯಲ್ಲಿ ಭಾರತದ ಪ್ರಧಾನಿಗಳು ಪಾಲ್ಗೊಂಡಿರೋದು ಜಗತ್ತಿನ ನಿದ್ದೆಗೆಡಿಸ್ತಿರೋದು ಯಾಕೆ? ಆ ಸಂಬಂಧ ಇದುವರೆಗೂ ಏನೆಲ್ಲ ಬೆಳವಣಿಗೆಗಳಾಗಿವೆ? ಇನ್ನು ಭಾರತದ ವಿರುದ್ಧ ಈ ಅತೃಪ್ತ ಆತ್ಮಗಳ ಅಳಲಿಗೆ ಕಾರಣ ಏನೆಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಎರಡ್ ಸಾವಿರದ ಇಪ್ಪತ್ತೈದರ ಎಸ್ಸಿಒ ಶೃಂಗಸಭೆಯಲ್ಲಿ ಹತ್ತು ರಾಷ್ಟ್ರಗಳು ಭಾಗವಹಿಸಿದ್ದು, ಭೌಗೋಳಿಕ ವ್ಯಾಪ್ತಿ ಮತ್ತು ಜನಸಂಖ್ಯೆಯ ದೃಷ್ಟಿಯಿಂದ ಇದು ವಿಶ್ವದ ಅತಿದೊಡ್ಡ ಪ್ರಾದೇಶಿಕ ಸಂಸ್ಥೆಯಾಗಿದೆ. ವಿಶ್ವದ ಒಟ್ಟು ಭೂಪ್ರದೇಶದ ಸರಿಸುಮಾರು ಶೇಕಡ ಇಪ್ಪತ್ನಾಲ್ಕರಷ್ಟು ಭೂಪ್ರದೇಶ ಮತ್ತು ವಿಶ್ವದ ಜನಸಂಖ್ಯೆಯ ಶೇಕಡ ನಲವತ್ತೆರಡರಷ್ಟು ಭಾಗವನ್ನೊಳಗೊಂಡಿದೆ. ಈ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ China, ಕಜಕಿಸ್ತಾನ್, ಕಿರ್ಗಿಸ್ತಾನ್, Russia ಮತ್ತು ತಜಿಕಿಸ್ತಾನ್ ನಡುವೆ ರೂಪುಗೊಂಡ ಶಾಂಘೈ ಫೈವ್ ನ ಉತ್ತರಾಧಿಕಾರಿ ಸಂಸ್ಥೆಯಾಗಿದೆ. China ದ ಟಿಯಾನ್ಜಿನ್ನಲ್ಲಿ ನಡೆದ ಇಪ್ಪತ್ತೈದನೇ ಎಸ್ಸಿಒ ಶೃಂಗಸಭೆಯಲ್ಲಿ ಜಾಗತಿಕ ಆಡಳಿತ ಸುಧಾರಣೆ, ಭಯೋತ್ಪಾದನೆ ನಿಗ್ರಹ, ಶಾಂತಿ ಮತ್ತು ಭದ್ರತೆ, ಆರ್ಥಿಕ ಸಹಕಾರ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತು ಚರ್ಚೆ ನಡೆಸಲಾಯಿತು. ಇನ್ನು ತಮ್ಮ ಭಾಷಣದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಯೋತ್ಪಾದನೆ, ಮೂಲಭೂತವಾದ ಮತ್ತು ಭಯೋತ್ಪಾದನೆಗೆ ಹಣಕಾಸು ಒದಗಿಸುವುದರ ವಿರುದ್ಧ ಸಂಘಟಿತ ಹೋರಾಟಕ್ಕೆ ಕರೆ ನೀಡಿದರು. ಗಡಿಯಾಚೆಗಿನ ಭಯೋತ್ಪಾದನೆಯ ವಿರುದ್ಧ ಮಾತನಾಡುವ ಮೂಲಕ Pakistan ಕ್ಕೆ ಕಪಾಳ ಮೋಕ್ಷ ಮಾಡೋದಕ್ಕೂ ಪ್ರಧಾನಿಗಳು ಮರೀಲಿಲ್ಲ. ಚಾಬಹಾರ್ ಬಂದರು ಮತ್ತು ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ನಂತಹ ಯೋಜನೆಗಳಿಗೆ ಭಾರತದ ಬೆಂಬಲವನ್ನ ಸೂಚಿಸಿದ್ರು. ಒಟ್ನಲ್ಲಿ ಎಸ್ಸಿಒ ಶೃಂಗಸಭೆಯ ಬೆಳವಣಿಗೆಗಳು ಭಾರತದ ಪಾಲಿಗಂತೂ ಆಶಾದಾಯಕವಾಗಿವೆ. ಇನ್ನು ಈ ಎಲ್ಲ ಬೆಳವಣಿಗೆಗಳಿಂದ ಸಾಕಷ್ಟು ಉರ್ಕೊಂಡಿರೋ ಪಶ್ಚಿಮದ ಜಗತ್ತು ಭಾರತದ ಬಗ್ಗೆ ಹಾಗೂ ಈ ಶೃಂಗಸಭೆಯ ಬಗ್ಗೆ ತಮ್ಮದೇ ಆದ ವ್ಯಾಖ್ಯಾನ ನೀಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ China ಭೇಟಿಯನ್ನ ವಿರೋಧಿಸಿರೋ ಅಮೆರಿಕದ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್, ಭಾರತ ವಿಶ್ವದ ಅತ್ಯಂತ ಹೆಚ್ಚು ಜನಸಂಖ್ಯೆ ಹೊಂದಿರುವ ಪ್ರಜಾಪ್ರಭುತ್ವ ದೇಶವಾಗಿದೆ. ಭಾರತ ಮತ್ತು China ಗಳ ನಡುವಿನ ಪರಿಸ್ಥಿತಿಗಳು ಉಲ್ಬಣಗೊಂಡಿರೋ ಈ ಸಮಯದಲ್ಲಿ ಭಾರತದ ಪ್ರಧಾನಿಗಳ China ಭೇಟಿ ಅಚ್ಚರಿ ಮೂಡಿಸಿದೆ ಎಂಬ ಹೇಳಿಕೆ ನೀಡಿದ್ದಾರೆ. ಜೊತೆಗೆ ಭಾರತ ಮತ್ತು China ಕೆಟ್ಟ ದೇಶಗಳು, Russia ದಿಂದ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳುವ ಮೂಲಕ Russia ದ ಉಕ್ರೇನ್ ಮೇಲಿನ ಯುದ್ಧಕ್ಕೆ ಈ ಎರಡು ದೇಶಗಳು ಫಂಡಿಂಗ್ ಮಾಡ್ತಿವೆ ಮತ್ತು Russia ದ ಯುದ್ಧ ತಂತ್ರವನ್ನ ಉತ್ತೇಜಿಸ್ತಿವೆ ಎಂದು ಆರೋಪಿಸಿದ್ದಾರೆ.
ಶಾಂತಿ ಮಾತುಕತೆಗಳ ಹೊರತಾಗಿಯೂ ದಾಳಿಗಳನ್ನ ಹೆಚ್ಚಿಸಿದ್ದಕ್ಕಾಗಿ ಪುಟಿನ್ ರನ್ನು ಟೀಕಿಸಿದ್ದಾರೆ. ಇನ್ನು ಈ ಶೃಂಗಸಭೆಯಿಂದ ಇನ್ನೊಂದು ಮಹತ್ವದ ಬೆಳವಣಿಗೆಯಾಗ್ತಿದೆ. ಅದು ಕೂಡ ಭಾರತದ ವಿರುದ್ಧ Turkey, Pakistan ಮತ್ತು ಅಜರ್ಬೈಜಾನ್ಗಳು ಸೇರಿ ಒಂದು ಅಲಯನ್ಸ್ ಮಾಡಿಕೊಳ್ಳಲು ಮುಂದಾಗಿವೆ. ಈ ವರ್ಷದ ಆರಂಭದಲ್ಲೇ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ನ ಪೂರ್ಣ ಸದಸ್ಯತ್ವ ಪಡೆಯಲು Azerbaijan ಪ್ರಯತ್ನಿಸಿತ್ತು. ಇದು ಸಾಧ್ಯವಾಗದಿದ್ದಾಗ ಭಾರತ ಅಜರ್ಬೈಜಾನ್ನ ಎಸ್ಸಿಒ ಸದಸ್ಯತ್ವವನ್ನ ತಡೆದಿದೆ ಎಂಬುದಾಗಿ ಅಲ್ಲಿನ ಕೆಲ ಮಾಧ್ಯಮಗಳು ಒಂದಷ್ಟು ಅರಚಾಡಿದ್ವು. ಭಾರತ ವಿರೋಧಿ ಹೇಳಿಕೆಗಳನ್ನ ನೀಡ್ತಾ Pakistan ವೇ ನಮ್ಮ ಪರಮ ಮಿತ್ರ, we are permanent brothers ಅಂತ Pakistan ವನ್ನ ಒಂದಷ್ಟು ಕೊಂಡಾಡಿದ್ವು. Turkey, Azerbaijan, Pakistan ಸಂಬಂಧ ದಕ್ಷಿಣ ಕಾಕಸಸ್ ಸಮುದ್ರ ಮತ್ತು ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ಬಲಗೊಳ್ಳುತ್ತಿರೋದರ ಜೊತೆಗೆ Pakistan ಕ್ಕೆ Turkey ಯ ನಿಕಟ ಸಾಮೀಪ್ಯ ಭಾರತಕ್ಕೆ ಸವಾಲೊಡ್ತಿದೆ. Turkey ಒಂದು ದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ ರಾಷ್ಟ್ರವಾಗಿದ್ದು ಬೈರಕ್ಟರ್ ಡ್ರೋನ್ಗಳು ಮತ್ತು ಮಿಲ್ಗಮ್ ವರ್ಗದ ಡ್ರೋನ್ಗಳನ್ನ ರಫ್ತು ಮಾಡ್ತಿದೆ. ಆಪರೇಷನ್ ಸಿಂಧೂರ್ ನಂತರ ಭಾರತದ ವಿರುದ್ಧ ಪಾಕ್ ಈ ಡ್ರೋನ್ಗಳನ್ನ ಬಳಸಿದೆ. ಇದಲ್ಲದೆ Pakistan ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಜರ್ಬೈಜಾನ್ಗೆ J F seventeen Thunder fighter ಜೆಟ್ಗಳನ್ನ ಸಹ ಪೂರೈಸಿದೆ. ಕಾಶ್ಮೀರದ ವಿಚಾರದಲ್ಲಿ Turkey ಮತ್ತು ಅಜರ್ಬೈಜಾನ್ಗಳೆರಡು ನಿರಂತರವಾಗಿ Pakistan ವನ್ನೇ ಬೆಂಬಲಿಸ್ತವೆ. Turkey ಯ ಎರ್ಡೋಗನ್ ವಿಶ್ವಸಂಸ್ಥೆಯಲ್ಲೂ ಈ ವಿಷಯವನ್ನ ಪ್ರಸ್ತಾಪಿಸಿರೋದ್ರ ಜೊತೆಗೆ ಆಪರೇಷನ್ ಸಿಂಧೂರನ್ನ ಕಟುವಾಗಿ ಟೀಕಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಒಟ್ಟಾರೆ ಈ Turkey, Azerbaijan, Pakistan ಮೈತ್ರಿಕೂಟ ಭಾರತದ ದೃಷ್ಟಿಯಿಂದ ಕಳವಳಕಾರಿಯಾಗಿದೆ. ಈ ಮೈತ್ರಿಕೂಟ ಭಾರತ ಮತ್ತು ಆರ್ಮೇನಿಯಾದಂತಹ ರಾಷ್ಟ್ರಗಳು ಇನ್ನಷ್ಟು ಹತ್ತಿರವಾಗಲು ಕಾರಣವಾಗಿದೆ. ಭಾರತ ಆರ್ಮೇನಿಯಾಗೆ ಅತಿ ದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ ದೇಶವಾಗಿದ್ದು, ಡ್ರೋನ್ ವಿರೋಧಿ ತಂತ್ರಜ್ಞಾನ, ಆಕಾಶ್ ಒನ್ ಎಸ್ ರಕ್ಷಣಾ ವ್ಯವಸ್ಥೆ ಮತ್ತು ಸ್ವಾತಿ ರಾಡಾರ್ಗಳನ್ನ ರಫ್ತು ಮಾಡಿದೆ. ಭಾರತ ಈಗಾಗಲೇ ಅಜರ್ಬೈಜಾನ್ಗೆ ಪ್ರತಿಯಾಗಿ ಆರ್ಮೇನಿಯಾದೊಂದಿಗೆ ಹಾಗೂ Turkey ಗೆ ವಿರುದ್ಧವಾಗಿ ಗ್ರೀಸ್ ಮತ್ತು ಸೈಪ್ರಸ್ ಜೊತೆಗಿನ ಸಂಬಂಧಗಳನ್ನ ನವೀಕರಿಸುವ ಮೂಲಕ ಶತ್ರುವನ್ನ ಹಣಿಯೋದಕ್ಕೆ ಶತ್ರುವಿನ ಶತ್ರುವಿನೊಂದಿಗೆ ಮೈತ್ರಿ ಬೆಳೆಸಿಕೊಳ್ಳೋ ತಂತ್ರದ ಮೊರೆ ಹೋಗಿದೆ. ಸೊ ಇದೀಗ ಭಾರತ, ಆರ್ಮೇನಿಯಾ, ಗ್ರೀಸ್, ಸೈಪ್ರಸ್ ಒಕ್ಕೂಟ ರೆಡಿಯಾಗ್ತಿದೆ. Turkey ಯ ಅಧ್ಯಕ್ಷ Erdogan Bayraktar T B two drone ಅನ್ನು ಸೂಪರ್ ಪವರ್ ಅಂತ ಕರ್ಕೊಂಡಿದ್ದ. ಆದರೆ ಆಪರೇಷನ್ ಸಿಂಧೂರ್ ನಂತರ ನಡೆದ ಇಂಡೋ ಪಾಕ್ ಕದನದಲ್ಲಿ ಕೇವಲ ನಾಲ್ಕೇ ದಿನಗಳಲ್ಲಿ Turkey ಯ ಈ ಬೈರಕ್ಟರ್ ಡ್ರೋನ್ಗಳು ಸೂಪರ್ ಆಗಿ ಫ್ಲಾಪ್ ಆಗೋದ್ವು. ಇದರಿಂದಾಗಿ ಎರ್ಡೋಗನ್ ಕೋಪಗೊಂಡಂತೆ ಕಾಣ್ತಿದೆ. ಇದರಿಂದ ಬುದ್ಧಿ ಭ್ರಮಣೆಗೊಂಡ ಎರ್ಡೋಗನ್ ಭಾರತದ ಸ್ನೇಹಿತ ಗ್ರೀಸ್ ಅನ್ನ ಗುರಿಯಾಗಿಸಿಕೊಂಡು ಮಾತಾಡ್ತಿದ್ದಾನೆ.
Pakistan ಭಾರತದ ಯುದ್ಧ ವಿಮಾನವನ್ನ ಹೊಡೆದಾಕ್ದಂಗೆ ನಾವು ನಿಮ್ಮ ವಿಮಾನಗಳನ್ನ ಹೊಡೆದುರುಳಿಸ್ತೀವಿ ಅಂತ ಬೊಬ್ಬೆ ಹಾಕ್ತಿದ್ದಾನೆ. ಇತ್ತ ಇದ್ಯಾವುದಕ್ಕೂ ಕೇರ್ ಮಾಡದ ಗ್ರೀಸ್ ಫ್ರಾನ್ಸ್ನಿಂದ ಇಪ್ಪತ್ನಾಲ್ಕು ರಫೇಲ್ ಯುದ್ಧ ವಿಮಾನಗಳನ್ನ ಖರೀದಿಸಿದೆ. ಇದು ಎರ್ಡೋಗನ್ ಕೆರಳುವಂತೆ ಮಾಡಿದೆ. Turkey ಯ ಬೈರಕ್ಟರ್ ಟಿಬಿ ಟು ಡ್ರೋನ್ ಅನ್ನು ಉಕ್ರೇನ್ ಮತ್ತು Azerbaijan ಗೆ Turkey ಮಾರಾಟ ಮಾಡಿದೆ. ಜೊತೆಗೆ ಮಾಲ್ಡೀವ್ಸ್, Pakistan ಮತ್ತು ಬಾಂಗ್ಲಾದೇಶಗಳು ಕೂಡ ಈ ಡ್ರೋನ್ ಅನ್ನ ಖರೀದಿಸಿವೆ. ಅಂತೂ ಇಂತೂ ಜಾಗತಿಕ ರಕ್ಷಣಾ ಮಾರುಕಟ್ಟೆಯಲ್ಲಿ Turkey ಯ ಡ್ರೋನ್ಗಳು ಕಷ್ಟಪಟ್ಟು ಒಂದಷ್ಟು ದೇಶಗಳಲ್ಲಿ ಸೇಲ್ ಆಗ್ತಿದ್ವು. ಆದ್ರೆ ಆಪರೇಷನ್ ಸಿಂಧೂರ್ ಈಗ Turkey ಗೂ ಶಾಪವಾಗಿ ಕಾಡ್ತಿದೆ. ಭಾರತದ ಆಕಾಶ್ ಮತ್ತು ಟಿ ಫೋರ್ ಡಿಫೆನ್ಸ್ ಸಿಸ್ಟಮ್ Turkey ಯ ಡ್ರೋನ್ಗಳನ್ನ ಯಾವುದೋ ಆಟಿಕೆಯಂತೆ ಹೊಡೆದು ಬಿಸಾಕಿವೆ. ಜೊತೆಗೆ ಇದು ಬೈರಕ್ಟರ್ನ ಸಾಮರ್ಥ್ಯದ ಬಗ್ಗೆ ಅನುಮಾನ ಉಂಟಾಗುವುದಕ್ಕೂ ಕಾರಣವಾಗಿದೆ. ಭಾರತವೇನಾದ್ರೂ ಗ್ರೀಸ್ಗೆ ತನ್ನ ಶಸ್ತ್ರಾಸ್ತ್ರಗಳನ್ನ ರಫ್ತು ಮಾಡಿಬಿಟ್ರೆ ಏನಪ್ಪಾ ಕತೆ ಅಂತ Turkey ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. Turkey ಯ ಪ್ರಬಲ ಎದುರಾಳಿಗಳಾಗಿರೋ ಗ್ರೀಸ್, ಸೈಪ್ರಸ್, ಆರ್ಮೇನಿಯಾ ಜೊತೆಗಿನ ಭಾರತದ ರಕ್ಷಣಾ ಸಂಬಂಧಗಳು ಬಲಗೊಂಡಿವೆ. ಭಾರತ ಆರ್ಮೇನಿಯಾಕ್ಕೆ ಪಿನಾಕ ರಾಕೆಟ್ ವ್ಯವಸ್ಥೆ ಸೇರಿದಂತೆ ಅನೇಕ ಮಾರಕ ಆಯುಧಗಳನ್ನ ನೀಡಿದೆ. ಇದರಿಂದಾಗಿ Pakistan, Turkey ಮತ್ತು Azerbaijan ನ ದುಷ್ಟ ಯೋಜನೆಗಳು ವಿಫಲಗೊಳ್ಳುತ್ತವೆ. ಇದು ಮಿತ್ರರೇ, ಇತ್ತೀಚೆಗೆ ಭಾರತದ ವಿರುದ್ಧ ರಚನೆಯಾಗ್ತಿರೋ Pakistan, Turkey ಮತ್ತು Azerbaijan ಮೈತ್ರಿಕೂಟ ಹಾಗೂ ಅದರಿಂದ ಪ್ರಪಂಚದ Geopolitics ನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು ಅನ್ನೋದರ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.